Kalaburagi ಜಿಲ್ಲೆ Aland ಶಹರದಲ್ಲಿ ಬಹಳ ವರ್ಷದಿಂದ ನಿರಂತರವಾಗಿ ಪೂಜೆ ಪುನಸ್ಕಾರ ನಡೀತಾ ಇರುವಂಥ ರಾಘವ ಚೈತನ್ಯರು ಸ್ಥಾಪನೆ ಮಾಡಿದಂಥ ಒಂದು ಈಶ್ವರ ಲಿಂಗ ಇದೆ. ಅದು ಎರಡು ವರ್ಷದಿಂದ ವಿವಾದಾತ್ಮಕವಾದಂಥ ತಿರುವು ಪಡೆದಿದೆ. ಸೊ ಅದು ಬಹಳ ಪುರಾತನವಾದ್ದು ಅಂತನ್ನುವಂಥದ್ದು ದಾಖಲೆ ಇದೆ, ಇತಿಹಾಸ ಇದೆ, ಕೋರ್ಟ್ನಲ್ಲೂ ನಡೀತಾ ಇದೆ. ಹೋದ ವರ್ಷ ಅಲ್ಲಿ ಕೋರ್ಟು ಹಿಂದೂಗಳಿಗೆ ಪೂಜೆ ಮಾಡೋಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಹಿಂದೂಗಳಿಗೆ ಅವಕಾಶವನ್ನು ಕೊಟ್ಟಿದ್ದಾರೆ, ಇದರ ಅರ್ಥನೇ ಅಲ್ಲಿ ದಾಖಲೆ ಮತ್ತು ಎಲ್ಲವನ್ನು ಪರಿಶೀಲಿಸನೇ ಕೊಟ್ಟಿರ್ತಾರೆ. ಹಾಗಾಗಿ ಇಲ್ಲಿ ಇದರಲ್ಲಿ ಮತ್ತೆ ಕಾನೂನು ಮತ್ತೆ ಇನ್ಯಾವುದೋ ಪ್ರಚೋದನೆಕಾರಿ ಅನ್ನುವಂಥ ಪ್ರಶ್ನೆ ಬರುವುದೇ ಇಲ್ಲ. ಸೊ ಇದು ಸಹಜವಾದಂಥ ಪ್ರಕ್ರಿಯೆ ಇದೆ. ಇದನ್ನ ಕಾಂಗ್ರೆಸ್ ಸರ್ಕಾರ ತಡೆಯಬಾರ್ದು. ತಡೆದರೆ ಇದನ್ನು ಉತ್ತರ ಕೊಡಬೇಕಾಗತ್ತೆ, ಅಥವಾ ಇನ್ನೇನೋ ಕಿತಾಪತಿ ಮಾಡಿದರೆ ಅದಕ್ಕೆ ಉತ್ತರ ಕೊಡಬೇಕಾಗತ್ತೆ. ನೀವು ಯಾವಾಗಲೂ ಮುಸ್ಲಿಮರ ಪರವಾನೇ ಇರೋದಂತ ಅನ್ನೋದು ಗೊತ್ತಿದೆ ನಮಗೆ. ಆದರೆ ಇದರಲ್ಲಿ ನೀವು ಮೂಗು ತೋರಿಸುವಂಥ ಪ್ರಯತ್ನವನ್ನು ಮಾಡಿದರೆ ಬಹಳ ಗಂಭೀರ ಪರಿಸ್ಥಿತಿ ಆಗತ್ತೆ. ಈ ಬಾರಿ ಶಿವರಾತ್ರಿಯ ದಿನ ನಾವು ಸಾವಿರಾರಲ್ಲ ಲಕ್ಷಾಂತರ ಜನ ಬರ್ತೀವಿ, ಪೂಜೆ ಮಾಡೋದು ನಮ್ಮ ಹಕ್ಕಿದೆ. ಸೊ ಅತ್ಯಂತ ಕಾನೂನಾತ್ಮಕವಾಗಿ ಶಾಂತ ರೀತಿಯಿಂದ ಯಾವುದೇ ಗದ್ದಲ ಗೊಂದಲ ಗಲಾಟೆ ಇಲ್ಲದೆ ನಾವು ಪೂಜೆಯನ್ನು ಮಾಡ್ತೀವಿ ಅಂತನ್ನುವಂಥದ್ದು ನಾನು ಸ್ಪಷ್ಟವಾಗಿ ಹೇಳ್ತಾ ಇದ್ದೀನಿ. ಇನ್ನು ಅಲ್ಲಿ ದೇವಸ್ಥಾನವನ್ನು ನಿರ್ಮಾಣ ಮಾಡುವಂಥ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ. ಒಂದು ಈಶ್ವರಲಿಂಗನ ದೇವ ಗುಡಿ ಮೂರ್ತಿ ಇದೆ ಅಂದಮೇಲೆ ಮುಂದಿನ ಪ್ರಕ್ರಿಯೆ ದೇವಸ್ಥಾನ ಕಟ್ಟುವಂಥದ್ದು ಮಾಡೇ ಮಾಡ್ತೀವಿ, ನಮ್ಮ ಹಕ್ಕದು. ಸೊ ಅಲ್ಲಿ ಅನಾಥವಾಗಿ ಬಿದ್ದಂಥ ಈಶ್ವರಲಿಂಗನ ಹಾಗೆ ಬಿಡೋಕ್ಕಾಗೋದಿಲ್ಲ. ಸೊ ನಾವು ದೇವಸ್ಥಾನವನ್ನು ಮಾಡೋ ದೃಷ್ಟಿಯಿಂದ ಏನೇನು ಮಾಡಬೇಕು ಅದ್ರ ಪ್ರಕ್ರಿಯೆಯನ್ನು ಪ್ರಾರಂಭ ಮಾಡ್ತೀವಿ.
ಈಗ ಎಷ್ಟು ವರ್ಷಗಳಿಂದ ಆಳಂದ ತಾಲೂಕು ಏನಪ್ಪಾ ಅಂದ್ರೆ ಶಾಂತವಾಗಿತ್ತು. ಅವ್ರ ವಾದ ಏನು ಅಂತಂದ್ರೆ, ನೀವು ಬಂದಾದ ಮೇಲೆ ಘರ್ಷಣೆಗೆ ನಾಂದಿಯನ್ನ ಹಾಡ್ಕೊಡ್ತಾ ಇದ್ದೀರಿ. ಆ ಮಹಾಶಿವರಾತ್ರಿ ಎಂದು ಎಷ್ಟೋ ಜನ ಪೂಜೆ ಮಾಡ್ಕೊಳಕ್ ಆಗ್ತಾ ಇಲ್ಲ. ಹೋದ ಬಾರಿ ಕೂಡ ಇದೇ ಸಮಸ್ಯೆಯನ್ನ ಅನುಭವಿಸಿರ್ತಕ್ಕಂಥದ್ದು. ಯಾಕೆ ಘರ್ಷಣೆಗೆ ಇಳಿತಾ ಇದ್ದೀರಿ ಅಂತ ಅವರು ಪ್ರಶ್ನೆ ಸರ್.
ಈಗ ಘರ್ಷಣೆ ಅಥವಾ ಅದನ್ನು ಅಪವಿತ್ರ ಮಾಡಿದ್ದು ಯಾರು? ಎರಡು ವರ್ಷದ ಹಿಂದೆ ಅದರ ಮೇಲೆ ಮಲಮೂತ್ರ ವಿಸರ್ಜನೆ ಮಾಡಿದ್ರು ಯಾರು? ಯಾರು ಈ ಗಲಾಟೆಗೆ ಪ್ರಾರಂಭ ಮಾಡಿದರು? ಯಾಕೆ ನೀಚತನ ಮಾಡಿದಿರಿ? ಯಾರು ಗಲಭೆಗೆ ಕಾರಣಕರ್ತರಾದರು? ಅವರನ್ನು ಒದ್ದು ಓಡಿಸ್ಬೇಕು ಅವರಲ್ಲಿ. ಸೊ ನಮ್ಮ ನಮ್ಮ ಪಾಡಿಗೆ ನಾವು ಶಾಂತವಾಗಿ ಪೂಜೆ ಪುನಸ್ಕಾರ ಮಾಡ್ಕೊಂಡಿದ್ದೀವಿ. ನಾವು ಗಲಾಟೆಕೋರರಲ್ಲ, ಗಲಾಟೆಕೋರರು ಅವರು. ಅಪವಿತ್ರ ಮಾಡಿದ್ಯಾರು? ಅಪವಿತ್ರ ಮಾಡಿದ ಮೇಲೆ ಪ್ರಾರಂಭ ಆಯಿತು ಪ್ರಾರಂಭ ಆಯಿತು ಗಲಾಟೆ ಗಲಭೆಗಳು. ಆ ಈಶ್ವರಲಿಂಗ ಮೇಲೆ ಮಲಮೂತ್ರ ಮಾಡಿದ್ರೆ ನಾವು ಬಾಯಿ ಮುಚ್ಕೊಂಡು ಕೂತ್ಕೋಬೇಕಾ? ಕಣ್ಣು ಮುಚ್ಕೊಂಡು ಕೂತ್ಕೋಬೇಕಾ? ಭಜನೆ ಹಾಗೆ ಮಾಡ್ಬೇಕಾ? ಅದರ ವಿರುದ್ಧ ಹೋರಾಟ ಮಾಡಬಾರ್ದಾ? ಅದರ ವಿರುದ್ಧ ಧ್ವನಿ ಎತ್ತಬಾರ್ದಾ?
ಯಾವ ದೇಶದಲ್ಲಿದ್ದೀರಿ ನೀವು? ಈಶ್ವರಲಿಂಗದ ಮೇಲೆ ಮಲಮೂತ್ರ ಮಾಡ್ತಾರೆ, ಗಲಭೆಕೋರರು ನೀವು ಪ್ರಚೋದನೆ ಕೊಡ್ತೀರಿ. ಇದೇ ಪ್ರಕ್ರಿಯೆ ದರ್ಗಾದೊಳಗಾಗಿದ್ರೆ ಸೊ ನಾವು ನಾವೀಗ ಅದು ಅದರ ಸಂಬಂಧಪಟ್ಟಾಗಿ ಜಾಗೃತರಾಗಿದ್ದೀವಿ. ಹಿಂದೂ ಸಮಾಜ ಒಟ್ಟಾಗಿ ಒಂದಾಗಿ ಶಿವರಾತ್ರಿ ದಿನ ಶಾಂತವಾಗಿ ನಾವು ಪೂಜೆ ಮಾಡೇ ಮಾಡ್ತೀವಿ ಅಂತನ್ನುವಂಥದ್ದು ಹೇಳ್ತಾರೆ.
ಇಂಥ ಸಮಸ್ಯೆ ಇಡೀ ರಾಜ್ಯ.